ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Umesh Cinema Guide ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಒಟ್ಟು ಎಪ್ಪತ್ತೈದು ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ ಎಪ್ಪತ್ತೈದು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ದರ್ಶನ್ ರವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಮಹಾಭಾರತ, ಎರಡನೇ ಚಲನಚಿತ್ರ ದೇವರ ಮಗ, ಮೂರನೇ ಚಲನಚಿತ್ರ ಎಲ್ಲರ ಮನೆ ದೋಸೆನು, ನಾಲ್ಕನೇ ಚಲನಚಿತ್ರ ಮಿಸ್ಟರ್ ಹರಿಶ್ಚಂದ್ರ, ಐದನೇ ಚಲನಚಿತ್ರ ಭೂತಯ್ಯನ ಮಕ್ಕಳು, ಆರನೇ ಚಲನಚಿತ್ರ ಮೆಜೆಸ್ಟಿಕ್, ಏಳನೇ ಚಲನಚಿತ್ರ ಧ್ರುವ, ಎಂಟನೇ ಚಲನಚಿತ್ರ ದಿಲ್, ಒಂಬತ್ತನೇ ಚಲನಚಿತ್ರ ನಿನಗೋಸ್ಕರ, ಹತ್ತನೇ ಚಲನಚಿತ್ರ ಕಿಟ್ಟಿ, ಹನ್ನೊಂದನೇ ಚಲನಚಿತ್ರ ಕರಿಯ, ಹನ್ನೆರಡನೇ ಚಲನಚಿತ್ರ ಲಾಲಿ ಹಾಡು, ಹದಿಮೂರನೇ ಚಲನಚಿತ್ರ ನೀನಂದ್ರೆ ಇಷ್ಟ, ಹದಿನಾಲ್ಕನೇ ಚಲನಚಿತ್ರ ನನ್ನ ಹೆಂಡತಿ ಮದುವೆ, ಹದಿನೈದನೇ ಚಲನಚಿತ್ರ ಕುಶಲವೇ ಕ್ಷೇಮವೇ, ಹದಿನಾರನೇ ಚಲನಚಿತ್ರ ಲಂಕೇಶ್ ಪತ್ರಿಕೆ, ಹದಿನೇಳನೇ ಚಲನಚಿತ್ರ ನಮ್ಮ ಪ್ರೀತಿಯ ರಾಮು, ಹದಿನೆಂಟನೇ ಚಲನಚಿತ್ರ ದಾಸ, ಹತ್ತೊಂಬತ್ತನೇ ಚಲನಚಿತ್ರ ಅಣ್ಣಾವ್ರು, ಇಪ್ಪತ್ತನೇ ಚಲನಚಿತ್ರ ಧರ್ಮ, ಇಪ್ಪತ್ತೊಂದನೇ ಚಲನಚಿತ್ರ ದರ್ಶನ್, ಇಪ್ಪತ್ತೆರಡನೇ ಚಲನಚಿತ್ರ ಸರದಾರ, ಇಪ್ಪತ್ತ್ಮೂರನೇ ಚಲನಚಿತ್ರ ಮೊನಾಲಿಸಾ, ಇಪ್ಪತ್ನಾಲ್ಕನೇ ಚಲನಚಿತ್ರ ಭಗವಾನ್, ಇಪ್ಪತ್ತೈದನೇ ಚಲನಚಿತ್ರ ಕಲಾಸಿಪಾಳ್ಯ, ಇಪ್ಪತ್ತಾರನೇ ಚಲನಚಿತ್ರ ಅಯ್ಯ, ಇಪ್ಪತ್ತೇಳನೇ ಚಲನಚಿತ್ರ ಶಾಸ್ತ್ರಿ, ಇಪ್ಪತ್ತೆಂಟನೇ ಚಲನಚಿತ್ರ ಸ್ವಾಮಿ, ಇಪ್ಪತ್ತೊಂಬತ್ತನೇ ಚಲನಚಿತ್ರ ಮಂಡ್ಯ, ಮೂವತ್ತನೇ ಚಲನಚಿತ್ರ ಸುಂಟರಗಾಳಿ. ಮೂವತ್ತೊಂದನೇ ಚಲನಚಿತ್ರ ದತ್ತ. ಮೂವತ್ತೆರಡನೇ ಚಲನಚಿತ್ರ ಜೊತೆ ಜೊತೆಯಲಿ. ಮೂವತ್ತ್ಮೂರನೇ ಚಲನಚಿತ್ರ ತಂಗಿಗಾಗಿ. ಮೂವತ್ತ್ನಾಲ್ಕನೇ ಚಲನಚಿತ್ರ ಅರಸು. ಮೂವತ್ತೈದನೇ ಚಲನಚಿತ್ರ ಭೂಪತಿ. ಮೂವತ್ತಾರನೇ ಚಲನಚಿತ್ರ ಸ್ನೇಹನ ಪ್ರೀತಿನ. ಮೂವತ್ತೇಳನೇ ಚಲನಚಿತ್ರ ಅನಾಥರು. ಮೂವತ್ತೆಂಟನೇ ಚಲನಚಿತ್ರ ಈ ಬಂಧನ. ಮೂವತ್ತೊಂಬತ್ತನೇ ಚಲನಚಿತ್ರ ಗಜ. ನಲವತ್ತನೇ ಚಲನಚಿತ್ರ ಇಂದ್ರ. ನಲವತ್ತೊಂದನೇ ಚಲನಚಿತ್ರ ಅರ್ಜುನ್. ನಲವತ್ತೆರಡನೇ ಚಲನಚಿತ್ರ ನವಗ್ರಹ. ನಲವತ್ತ್ಮೂರನೇ ಚಲನಚಿತ್ರ ಯೋಧ. ನಲವತ್ನಾಲ್ಕನೇ ಚಲನಚಿತ್ರ ಅಭಯ್. ನಲವತ್ತೈದನೇ ಚಲನಚಿತ್ರ ಪೊರ್ಕಿ. ನಲವತ್ತಾರನೇ ಚಲನಚಿತ್ರ ಶೌರ್ಯ. ನಲವತ್ತೇಳನೇ ಚಲನಚಿತ್ರ ಬಾಸ್. ನಲವತ್ತೆಂಟನೇ ಚಲನಚಿತ್ರ ಪ್ರಿನ್ಸ್. ನಲವತ್ತೊಂಬತ್ತನೇ ಚಲನಚಿತ್ರ ಸಾರಥಿ. ಐವತ್ತನೇ ಚಲನಚಿತ್ರ ಚಿಂಗಾರಿ. ಐವತ್ತೊಂದನೇ ಚಲನಚಿತ್ರ ಸ್ನೇಹಿತರು. ಐವತ್ತೆರಡನೇ ಚಲನಚಿತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಐವತ್ತ್ಮೂರನೇ ಚಲನಚಿತ್ರ ಬುಲ್ಬುಲ್. ಐವತ್ನಾಲ್ಕನೇ ಚಲನಚಿತ್ರ ಬೃಂದಾವನ. ಐವತ್ತೈದನೇ ಚಲನಚಿತ್ರ ಅಗ್ರಜ. ಐವತ್ತಾರನೇ ಚಲನಚಿತ್ರ ಅಂಬರೀಷ. ಐವತ್ತೇಳನೇ ಚಲನಚಿತ್ರ ಮಿಸ್ಟರ್ ಐರಾವತ. ಐವತ್ತೆಂಟನೇ ಚಲನಚಿತ್ರ ಮುಮ್ತಾಜ್. ಐವತ್ತೊಂಬತ್ತನೇ ಚಲನಚಿತ್ರ ವಿರಾಟ್. ಅರವತ್ತನೇ ಚಲನಚಿತ್ರ ಜಗ್ಗುದಾದ. ಅರವತ್ತೊಂದನೇ ಚಲನಚಿತ್ರ ನಾಗರಹಾವು. ಅರವತ್ತೆರಡನೇ ಚಲನಚಿತ್ರ ಚೌಕ.
ಅರವತ್ತ್ಮೂರನೇ ಚಲನಚಿತ್ರ ಚಕ್ರವರ್ತಿ, ಅರವತ್ನಾಲ್ಕನೇ ಚಲನಚಿತ್ರ ತಾರಕ್, ಅರವತ್ತೈದನೇ ಚಲನಚಿತ್ರ ಪ್ರೇಮ ಬರಹ, ಅರವತ್ತಾರನೇ ಚಲನಚಿತ್ರ ಯಜಮಾನ, ಅರವತ್ತೇಳನೇ ಚಲನಚಿತ್ರ ಅಮರ್, ಅರವತ್ತೆಂಟನೇ ಚಲನಚಿತ್ರ ಕುರುಕ್ಷೇತ್ರ, ಅರವತ್ತೊಂಬತ್ತನೇ ಚಲನಚಿತ್ರ ಒಡೆಯ, ಎಪ್ಪತ್ತನೇ ಚಲನಚಿತ್ರ ಇನ್ಸ್ಪೆಕ್ಟರ್ ವಿಕ್ರಮ್, ಎಪ್ಪತ್ತೊಂದನೇ ಚಲನಚಿತ್ರ ರಾಬರ್ಟ್, ಎಪ್ಪತ್ತೆರಡನೇ ಚಲನಚಿತ್ರ ಕ್ರಾಂತಿ, ಎಪ್ಪತ್ತ್ಮೂರನೇ ಚಲನಚಿತ್ರ ಗರಡಿ, ಎಪ್ಪತ್ನಾಲ್ಕನೇ ಚಲನಚಿತ್ರ ಕಾಟೇರ, ಎಪ್ಪತ್ತೈದನೇ ಚಲನಚಿತ್ರ ಡೆವಿಲ್. ಇದಿಷ್ಟು ಫ್ರೆಂಡ್ಸ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ನಟಿಸಿರುವ ಎಪ್ಪತ್ತೈದು ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.